ಸಾರಿಗೆ ಬಸ್ ತೊರೆದು ಖಾಸಗಿ ಬಸ್ನಲ್ಲಿ ಪ್ರಯಾಣ. ಬಸ್ ಸಮಸ್ಯೆಗೆ ಬೇಸತ್ತ ಪ್ರಯಾಣಿಕರು ಸಾರಿಗೆ ಇಲಾಖೆ ವಿರುದ್ಧ ಆಕ್ರೋಶ. ಹೌದು, ಸಾರಿಗೆ ಬಸ್ ನಿರಂತರ ಸಮಸ್ಯೆಗೆ ಬೇಸತ್ತ ಪ್ರಯಾಣಿಕರು ಸೋಮವಾರ ಬೆಳಿಗ್ಗೆ ಬೆಂಗಳೂರಿಗೆ ಹೋಗ್ತಾ ಇದ್ದ ಬಸ್ ತಡೆದು ಸಾರಿಗೆ ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕ್ತಾ ಇದ್ದಾರೆ. ಗೃಹ ಸಚಿವರ ಕ್ಷೇತ್ರದಲ್ಲಿಯೇ ಬಸ್ಗಾಗಿ ಪರದಾಡುವಂತಹ ಅನಿವಾರ್ಯತೆ ಎದುರಾಗಿದೆ. ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬೆಳಿಗ್ಗೆ 9ರಿಂದಲೂ ಕಾಯ್ತಾ ಇದ್ದೇವೆ. ಬಸ್ ಬಂದರೂ ನಿಲ್ಲಿಸಲ್ಲ. ಕೆಲವು ಬಸ್ಗಳು ನಗರಕ್ಕೆ ಬರದೆ ಬೈಪಾಸ್ ಮೂಲಕ ಹೋಗ್ತಾ ಇದೆ. ಇದು ಕೇವಲ ಒಂದು ದಿನದ ಸಮಸ್ಯೆಯಲ್ಲ, ಪ್ರತಿನಿತ್ಯದ ಸಮಸ್ಯೆ ಎಂದು ಪ್ರಯಾಣಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಸ್ ತಡೆದು ಆಕ್ರೋಶ ಹೊರಹಾಕುತ್ತಿರುವ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಪ್ರಯಾಣಿಕರ ಸಮಸ್ಯವನ್ನ ಆಲಿಸಿ ತುಮಕೂರು ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಕರೆ ಮಾಡಿ ತಿಳಿಸಿದ್ದಾರೆ. ಇನ್ನು ಪ್ರಯಾಣಿಕರ ಸಮಸ್ಯೆಯ ಬಗ್ಗೆ ಅರಿವು ಮೂಡಿಸಿ ಪ್ರಯಾಣಿಕರು ತಡೆ ಹಿಡಿದ 10ಕ್ಕೂ ಹೆಚ್ಚಿನ ಬಸ್ಗಳಿಂದ ಉಂಟಾಗಿದ್ದ ಟ್ರಾಫಿಕ್ ಕ್ಲಿಯರ್ ಮಾಡಿ ವಾಹನ ಸಂಚಾರಕ್ಕೆ ಅನುಕೂಲ ಕಲ್ಪಿಸಿದರು.
ಮಾಡೋದು ಹಂಗೆ ಇವರು.
4-4 ಗಂಟೆಯಿಂದ ಒಂದು ಗಾಡಿ ಬಂದೈತೆ, ಏನೋ ಇದಿಲ್ವಾ?
ಅಲ್ಲಿ ಇಲ್ಲಿ ಕರೆಕ್ಟಾಗಿ ಸ್ಟಾಪ್ ಕೊಡೋದಿಲ್ಲ. ಇಲ್ಲಿ ಸ್ಟಾಪ್ ಅಂತಂದ್ರೆ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸ್ತಾರೆ, ಇಲ್ಲ ಬೇಕರಿ ಹತ್ರ ನಿಲ್ಲಿಸ್ತಾರೆ. ಎಲ್ಲ ಬಸ್ಸು ರಶ್ ಇದೆ ರಶ್ ಇದೆ ಅಂತೇಳಿ ನಿಲ್ಸೋದಿಲ್ಲ. ಕಾಲೇಜ್ ಮಕ್ಳಿಗೆಲ್ಲ ತೊಂದರೆ ಆಗ್ತಾ ಇದೆ ಅಲ್ಲಿ. ಅದಕ್ಕೋಸ್ಕರ ಇಲ್ಲಿ ಬಸ್ಗಳೆಲ್ಲ ತಡ ಆಗಿದೆ.
ಡೈಲಿ ಸಮಸ್ಯೆನಾ ಇದೆ?
ಡೈಲಿ ಸಮಸ್ಯೆ ಇದೆ.
ಹಾಂ,
ಜಾಸ್ತಿ ಸೋಮವಾರ ಇಲ್ಲಿ ಹಾಸ್ಪಿಟ್ಲ್ಗೆ ಹೋಗೋರು, ಕಾಲೇಜ್ ಮಕ್ಕಳು ಸ್ಕೂಲ್ಗೆ ಹೋಗೋರು ತೊಂದರೆ ಆಗ್ತಿದೆ. ಡ್ಯೂಟಿಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರಿಗೆ ತೊಂದರೆ ಆಗ್ತಿದೆ. 4 ಗಂಟೆಯಿಂದ ಕಾಯ್ತಾ ಇದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ. ಬಸ್ಗಳು ವ್ಯವಸ್ಥೆ ಕರೆಕ್ಟ್ ಇಲ್ಲ. ಡಿಪೋದಲ್ಲಿ ಇದೊಂದು ಸ್ವಲ್ಪ ಗಮನ ಹರಿಸ್ಬೇಕು.
ನಿಮ್ಮ ಹೆಸರು?
ತಾತ್ಕಾಲಿಕವಾಗಿ ಇವ್ರ ಹತ್ರ ಮಾಡ್ಕೊಂಬಂದ್ ನಾವು ಪರ್ಮನೆಂಟ್ ಬೇಕು ನಮ್ಗೆ. ಪರ್ಮನೆಂಟ್ ಬಸ್ ಬರ್ಬೇಕು. ಅದು ಯಾರ ಕಡೆಯಿಂದ ಆಗುತ್ತೆ ಅಂದ್ರೆ ನಮ್ DC ಸಾಹೇಬ್ರ ಕಡೆಯಿಂದಾನೇ ಆಗೋದು. ಇವ್ರು ಹೇಳಿದ್ರು ಟೆಂಪ್ರವರಿ, ಬೇರೆ ರಾಜಕೀಯದವ್ರು ಹೇಳಿದ್ರು ಟೆಂಪ್ರವರಿ. DC ಸಾಹೇಬ್ರು ಏನ್ ಬರ್ಮೀಸ್ ಹಾಕ್ತಾರೋ ಅದೇ ಬರೋದು. DC ಸಾಹೇಬ್ರು ಬಂದು ನೋಡಿನಪ್ಪ ನಾವು ಬಿಡ್ತೀವಿ, ಸಮಸ್ಯೆ ಆಗಿದೆ ಕೊರಟಗೆರೆ ಜನಕ್ಕೆ ಅಂತ ಮಾತು ಕೊಡ್ಲಿ.
ದೀಪ 4 ಗಂಟೆ ತಗೊಂಡಲ್ಲ, ಕುಡ್ದು ಯಾರು ಒಂದಾದ ಕಾಫಿ ತಗೊಂಡಿಲ್ಲ, ಕೊಟ್ಟಿಲ್ಲ ಅಂತ ಬಾಯಿ ಮಾತಲ್ಲಿ ಏನ್ ನಡೆಯಲ್ಲ.
ತಾಲೂಕಿಗೆ ಇಲ್ಲ ಅಂದ್ರೆ ಸಣ್ಣ ಪುಟ್ಟ ಹಳ್ಳಿಗೆ ನಾವ್ ಏನ್ ಮಾಡೋಣ? ಕೊರಟಗೆರೆಗೆ ಹಂಗಾರೆ ಬೆಲೆನೇ ಇಲ್ವಾ? ತಾಲೂಕಿಗೆ ಬೆಲೆ ಇಲ್ಲ ಅಂದ್ರೆ ನಾವ್ ಇನ್ನೇನ್ ಮಾಡೋಣ?
ಇಲ್ಲ, ಜನಗಳು
DC ಸಾಹೇಬ್ರು ಬರ್ಲಿ, ಮಾತು ಕೊಡ್ಲಿ, ನಾವು
ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕಿದು.
ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು. ಲೆಟರ್ ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು.
ಪರ್ಮನೆಂಟ್ ಸೊಲ್ಯೂಷನ್ ಆದ್ರೆ ಇದಾಗೋದು.
ಟೆಂಪ್ರವರಿ ಆಗೋದಿಲ್ಲ ಇದು. ನಾವ್ ಇಷ್ಟು ಮಾಡೋದಕ್ಕೂ ವ್ಯರ್ಥ.
ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು. ಟೆಂಪರವರಿ ಎಲ್ಲರೂ ಮಾಡ್ತಾರೆ, ಬೇಕಾದ್ರೆ ನಾವು ಇದ್ ಮಾಡಿದ್ರು ಆಗುತ್ತೆ.
ಪಬ್ಲಿಕ್ ಮೇನು.
ನೀವು ಇದ್ ಮಾಡಕ್ಕಾಗಲ್ಲ ಯಾಕೆ? ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಟೆಂಪರವರಿ ಏನ್ ಕಸ್ಟಮರ್ ಕೇರ್ ಫೋನ್ ಮಾಡಿದ್ರು ಬಂದು ಬರ್ತಾವೆ ಗಾಡಿ. ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಜನ ಕೊಟ್ಟಿಗೆ ಇಟ್ಕೊಟ್ರೆ ಸ್ವಲ್ಪ ಇದು ಇಟ್ಕೊಟ್ರೆ ಸಲ್ದಲ್ಲ ತಲಕ್ ಮಾಡೋರು.
ಪರ್ಮನೆಂಟ್ ಸೊಲ್ಯೂಷನ್ ನಮ್ಗೆ ಅಲ್ಲೇ ಸಿಗೋದು.
ಹಾ, ಮತ್ತೆ
ಏ ಅವ್ರಿಲ್ಲ ಸರ್, ಅವರು ಸುಮ್ಮನೆ ಅವ್ರ ಬಸ್ಸಿಗೆ ಬಂದಿದ್ರು.
ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ರು ಸರ್, ಅಲ್ಲಿ ಕಾಯ್ಕೊಂಡು ಕುತ್ಕೊಂಡಿದ್ರಂತವ್ರು. ನಮ್ ತಾಲೂಕಲ್ಲಿ ಈ ತರ ಆಗ್ತಾ ಐತೆ ಅಂತ ಕರ್ಸಿ ಸರ್ ನೀವು, ನಿಮ್ಗೆ ರೈಟ್ಸ್ ಐತೆ. ನೀವೇ ಇವಾಗ ತಾಲೂಕಲ್ಲಿ ಇವಾಗ ಎಡ್ಡು ಕರ್ಸಿ ಸರ್. ಬೆಳಿಗ್ಗೆಯಿಂದ ಬಸ್ ಇಲ್ಲ ಸರ್.
ಬೈಪಾಸ್ ಹೋಗೋದಕ್ಕೆ ಯಾವ್ದಕ್ಕೂ ಅನುಮತಿ ಇಲ್ಲ. ಬೈಪಾಸ್ ಅಲ್ಲಿ ಹೋಗೋದಕ್ಕೆ ಯಾವ್ದಕ್ಕೂ ಅನುಮತಿ ಇಲ್ಲ.
ಸಸ್ಪೆಂಡ್ ಮಾಡ್ರಿ ಇವಾಗ ಹೋಗಿ ನಾವು ಬೆಳಿಗ್ಗೆ ಅಂತ ಹೋಗಿ ನಾವು ಸಸ್ಪೆಂಡ್ ಮಾಡ್ರಿ.
ಅಲ್ಲ, ಎಂತೆಂತ ಅಧಿಕಾರಿಗಳನ್ನೇ ಸಸ್ಪೆಂಡ್ ಮಾಡಾಕ್ತೀರಾ? ತಪ್ಪಿಲ್ಲ ಅಂದ್ರು ಮಾಡಿ ಬಿಡಿ, ಗೊತ್ತಾಗ್ಲಿ. ಇದೆ ಆದ್ರೂ ಫ್ಲೈಓವರ್ ಮೇಲೆ ಬರ್ತಾನೆ. ಮತ್ತೆ ಸಾಯಂಕಾಲ
ಎಲ್ಲ ಬೈಪಾಸಲ್ಲಿ ಹೋಗುತ್ತೆ. 4 ಗಂಟೆಯಿಂದ 6 ಗಂಟೆವರೆಗೂ ಒಂದೇ ಗಾಡಿ ಬಂದಿರೋದು.
ಹಾಂ
ಅದು ಫುಲ್ ಪೂರ್ತಿ ರಶ್ಶು. ಇವ್ರು ಬೈಪಾಸಲ್ಲಿ ಯಾಕೆ ಹೋಗ್ಬೇಕು?
ಹಾಂ
ಇಲ್ಲಿ ಕೊರಟಗೆರೆ ಜನ ಇರ್ತಾರೆ ತಾನೆ, ತುಂಬಾಡಿ ಇದೆಲ್ಲ ಸುತ್ತಮುತ್ತ ಜನ ಎಲ್ಲ ಇಲ್ಲಿಗೆ ಬರ್ತಾರೆ. ಬಸ್ಸು ನಿಲ್ಸಲ್ಲ ಎಲ್ಲೂ ಅಂತ. ಇಲ್ಲೂ ಬಸ್ ನಿಲ್ಸಲ್ಲ, ನಾವೆಲ್ಲ ಹೋಗ್ಬೇಕು?
ಎಲ್ಲಿಗೆ ಹೋಗ್ಬೇಕಾ ಈಗ?
ಬೆಂಗಳೂರಿಗೆ ಹೋಗ್ಬೇಕು. ಎಲ್ಲ ಬೆಂಗಳೂರಲ್ಲೇ ಇಲ್ಲಿ ಇರೋದು.
ಎಷ್ಟು ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀರಾ?
4 ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ ಸರ್. ಒಂದೇ ಗಾಡಿ ಒಳಗೆ ಬಂದಿರೋದು, ಒಂದೇ ಗಾಡಿ ಒಳಗೆ ಬಂದಿರೋದು.
ಒಂದೇ ಗಾಡಿ. ಏನು ಹೇಳ್ತಾರೆ? ಏನು ಹೇಳ್ತಾರೆ?
ಏನು ನಿಲ್ಸೋದೇ ಇಲ್ಲ. ಇಲ್ಲ ಮುಂದಕ್ಕೆ ಹೋಯ್ತಾರೆ, ಇಲ್ಲ ಹಿಂದಕ್ಕೆ ಹೋಯ್ತಾರೆ. ಒಂದು ಮತ್ತೆ ರಶ್ಶು ಅಂತಾರೆ. ಇವ್ರು ಡಿಪೋದವರು, ಮಧುಗಿರಿ ಡಿಪೋ ಇದೆ, ಮಧುಗಿರಿ ಡಿಪೋ ಇಂದ ಎಲ್ಲಿ ಗಾಡಿ ಹಾಕಿದ್ದಾರೆ ನಮ್ಗೆ?
ಬಂದಿಲ್ಲ.
ಯಾಕೆ ಹಾಕಿಲ್ಲ ಮಧುಗಿರಿ ಡಿಪೋ ಇಂದ?
ಒಂದೊಂದ್ ಬಸ್ಗೆ 5 ಜನ ಹತ್ರನು ಖಾಲಿ ಆಗೋಗ್ತಾರೆ ಜನ.
ಇವರು ಬೈಪಾಸ್ ಅಲ್ಲಿ ಹೋಗ್ಬಾರ್ದು. ಗಾಡಿ ಒಳಗೆ ಬಂದ್ರೆ ಎಲ್ಲ ಸಮಸ್ಯೆ ಇರೋದು.
ಖಾಲಿ ಆಗ್ತಾರೆ ಇಲ್ವೋ ಹೇಳೋಣ ನೀವೇನೆ.
ಐದೈದು ಜನ ಹಾಕೊಂಡಾದ್ರೂ ಹರಿತದೆ. ಒಂದು ಬಸ್ ಜನ ಇಲ್ಲೇ ಇದ್ದಾರೆ ಬೆಂಗಳೂರಿಗೆಲ್ಲ.
ಅಲ್ಲ, ಸ್ಟಾಪ್ ಇದೆ, ಇದು ಸ್ಟಾಪ್ ಇದ್ರೆ ನಿಲ್ಸಲ್ವಾ ಗಾಡಿಗಳು?
ಸ್ಟಾಪ್ ಇದೆ ಸರ್, ಸ್ಟಾಪ್ ಇದೆ, ನಿಲ್ಸ್ತಾ ಇಲ್ಲ. ಅಂದ್ರೆ ಬಸ್ಸೇ ಒಳಗೆ ಬರ್ತಾ ಇಲ್ಲ, ಎಲ್ಲ ಬೈಪಾಸ್ ಅಲ್ಲಿ ಹೋಗುತ್ತೆ.
ಎಲ್ಲ ಫುಲ್ ರಶ್ ಆಗಿರ್ತದೆ.
ಎಲ್ಲ ಬೈಪಾಸ್ ಅಲ್ಲೇ ಹೋಗ್ತಾ ಇದಾವೆ ಬಸ್ಸು. ಒಂದು ಬಸ್ಸು ಒಳಗಡೆ ಬರ್ತಾ ಇಲ್ಲ. 4 ಗಂಟೆಯಿಂದ ವೇಟ್ ಮಾಡ್ತಾ ಇರೋದು. ಇದೇ ತರ 15 ದಿವಸದಿಂದ ಹಿಂಗೆ ಹೋಗ್ಬೇಕಂದಾಗ ಫುಲ್ ರಶ್ ಆಗಿ ಅಲ್ಲಿ ನೆಟ್ಟೆ ಕೆಳಗಡೆ ಬಿದ್ದು ಅವ್ರ ತಲೆ ಓಪನ್ ಆಗೋದು. ಏನಂದ್ರೆ ಅವ್ರ ಬ್ಯಾಗ್ ತಗಲಾಕಿ ನಿಂತು ಹೋಗಿ ಇಲ್ಲಿ ಟಚ್ ಆಗಿಕ್ಕೆ ಇದಾಗಿತ್ತು. ಅದರಿಂದ ಇದಾಯ್ತು, ಬಚಾವ್ ಆದ್ರು.
ನಿಮ್ಮ ಹೆಸರು? ಲಕ್ಷ್ಮೀ ಸರ್. ಎಲ್ಲಿ, ಯಾವ ಊರು? ತುಂಬಾಡಿ.
ನೆಲಮಂಗಲದಲ್ಲಿ ಯಾಕೆ ಹೋಗಲ್ಲ? ನೆಲಮಂಗಲದಲ್ಲಿ ಯಾಕೆಂದ್ರೆ ಕೇಳ್ತಾರೆ ಅವರು. ನೆಲಮಂಗಲದಲ್ಲಿ ಕೇಳ್ತಾರೆ ಅವರು. ಪರ್ಮನೆಂಟ್ ಸೊಲ್ಯೂಷನ್ ಬೇಕು, ಇಲ್ಲಿಂದ ಬಸ್ ಬೇಕು ನಮ್ಗೆ. ಬಸ್ ಹಾಕೋರು ಯಾರು?
ನಮ್ಗೊಂದು ಲೆಟರ್ ಮಾಡ್ರಿ, ನಮ್ಗೊಂದು ಲೆಟರ್ ಹಾಕ್ರಿ. ನಾನು ಹೇಳ್ತಾ ಇರೋದು ಅವಾಗ ನಮ್ಗೊಂದು ಲೆಟರ್ ಹಾಕಿ. ಲೆಟರ್ ನಡೆಯಂಗಿದ್ರೆ ಇವರೆಲ್ಲ ಇದ್ ಮಾಡ್ಬೇಕಲ್ಲ ಸರ್, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಹೇಳ್ರಿ. ಲೆಟರ್ ಸುಮ್ಮನೆ ಕೊಟ್ರೆ ಪ್ರಯೋಜನ.
ಬಾಟಲ್ ಬಗೆಹರಿಬೇಕಿದು.
ನೀವು
ನಾವು 4:30ಗೆ ಬಂದ್ವಿ ಇಲ್ಲಿಗೆ.
ಹಾಂ, ಎಲ್ಲಿಗೆ ಹೋಗ್ಬೇಕು?
ನಮ್ಗಿಂತ ಮುಂಚೆ, ನಾವು ಬರೋದ್ಕಿಂತ ಮುಂಚೆ ಒಂದ್ ಬಸ್ ಹೋಯ್ತು ಅಂತ ಹೇಳಿದ್ರು.
ಹಾಂ
ಸರಿ, ಬಸ್ ಇದಾವೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದೀವಿ.
ಹಾಂ, ನಿಲ್ಲಿಸ್ತಾ ಇಲ್ವಾ ಬಸ್ಸು? ಏನಂತ
ಇಲ್ಲಿ ಬರ್ತಾ ಇಲ್ಲ ಸರ್, ಎಲ್ಲ ಹಂಗೆ ಹೋಗ್ತಾ ಇದೆ ಬೈಪಾಸ್ ಇಂದ. ಮತ್ತೆ ಬಸ್ಸುನು ಕಡಿಮೆನೆ ಸರ್. pavagada ತುಂಬಾ ಜನ ಇರ್ತಾರೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಹಾಫ್ ಅನ್ ಅವರ್ ಆದ್ರೂ ಒಂದೇ ಬಸ್ಸು. ನೀವು ಹಾಸನ್ ಬೇರೆ ಕಡೆ ನೀವು ಇನ್ನು ಖಾಲಿ ಖಾಲಿ ಹೋಗ್ತಾ ಇರೋದು, 5 ನಿಮಿಷಕ್ಕೂ ಒಂದೊಂದು ಬಸ್ಸು. ಈ ಕಡೆ ಎಷ್ಟು ಜನ ಬರ್ತಾರೆ ಅಂದ್ರೆ ಬಸ್ಸುನು ಕಡಿಮೆ, ಮತ್ತೆ ಇಲ್ಲಿ ಸ್ಟಾಪೇ ಕೊಡಲ್ಲ, ಹಂಗೆ ಹೋಗ್ಬಿಡ್ತಾರೆ. ನಾವು ಕೆಲ್ಸಕ್ಕೆ ಹೋಗೋರು ಪಾಪ ಸ್ಕೂಲಿಗೆ, ಅದಕ್ಕೆ 4 o'clock ಎದ್ದಿ ಬಂದಿದೀವಿ.
ಕೆಲ್ಸಕ್ಕೆ ಹೋಗ್ಬೇಕು ಅಂತ ಕಾಯ್ತಾ ಇದ್ದೀರಾ?
ಇವತ್ತು ಬೇಕಾದ್ರೆ ರಜಾನೇ ಆಗ್ಲಿ ಪರವಾಗಿಲ್ಲ, ನಮ್ಮಿಂದ ನಮಗೂ ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೂ ಒಳ್ಳೇದಾಗುತ್ತೆ. ಏನೋ ಒಂದು ಕೋಮಲ್ಲ.
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು?
ಇದೆ ಆದ್ರೂ ಫ್ಲೈಓವರ್ ಮೇಲೆ ಬರ್ತಾನೆ. ಮತ್ತೆ ಸಾಯಂಕಾಲ 6 ಗಂಟೆ ಯಾವಾಗಲೂ ಅಲ್ಲೇ 3 ಗಂಟೆಗೆ ಸ್ಟಾರ್ಟ್ ಮಾಡಿರ್ತಾರೆ. ಶನಿವಾರ 3 ಗಂಟೆಗೆ ಸ್ಟಾರ್ಟ್ ಮಾಡ್ತಿರ್ತಾರೆ. ಭಾನುವಾರ ಬೆಳಗ್ಗೆ ಹೋಗು, ಆಮೇಲೆ 8 ಗಂಟೆ ಬೆಂಗಳೂರಲ್ಲಿ. ಸರಿ, ಇಲ್ಲಿ ಬೈಪಾಸಲ್ಲಿ ಯಾಕೆ?
ಇಲ್ಲಿ ಬೈಪಾಸ್ ಮೇಲೆ ಹೋಗೋರು ಸರ್.
ಬೈಪಾಸ್ ಅಲ್ಲಿ ಯಾಕೆ ಹೋಗ್ಬೇಕು ಅನ್ನೋದು ನಮ್ ಕ್ವಶನ್.
ನಿಮಿಷ.
ಒಂದೊಂದು ಬಸ್ಸು ಬಂದು ಐದೇ ಜನ ಹಾಕೊಂಡು ಹೋಗಿದ್ರು ಇಷ್ಟು ಜನ ಇರ್ತಾರೆ, ಖಾಲಿ ಆಗುತ್ತೆ. 8 ಬಸ್ ಹೋಗಿದೆ ಇಲ್ಲ ಬೈಪಾಸ್.
ಬೈಪಾಸ್ ಅಲ್ಲಿ ಹೋಗಿರಲ್ಲ.
ಇದು ಇವತ್ತಿಂದಲ್ಲ ಸರ್, 6 ತಿಂಗಳ ಸಮಸ್ಯೆ. ನಾವು ಹೇಳಿ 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 ಎಲ್ಲ ಕೊಟ್ಟು ಲೆಟ್ರ್ ಕೊಟ್ಟಿದ್ದೀವಿ.
ನನಗೆ ಹೇಳಿಲ್ಲ, ನಮಗೆ ಹೇಳಿಲ್ಲ.
ಆ ಡಿಪಾರ್ಟ್ಮೆಂಟ್ ಲೆಟ್ರ್ ಕೊಟ್ಟಿದ್ದೀವಿ.
ಡಿಪೋದಾರ್ಗೆ ಹೇಳ್ತೀನಿ ಸರ್. ತಡೆಯಪ್ಪ ಒಂದ್ ನಿಮಿಷ, ಆಯ್ತು, ಓಕೆ.
ಡಿಪೋ ಮ್ಯಾನೇಜರ್ಗೂ ಫೋನ್ ಮಾಡಿದೀವಿ, ಲೆಟ್ರ್ ಕೊಟ್ಟಿದ್ದೀವಿ, ಏನೂ ಆಕ್ಷನ್ ಇಲ್ಲ ಇದಕ್ಕೆ, ಸರಿನಾ? ಒಂದು ಮತ್ತೆ ನಮಗೆ ಇಲ್ಲಿ ಕೊಳಕೆರೆ ಮಧುಗಿರಿಯಿಂದ ಒಂದು ಬಸ್ಸು ಬೆಳಗ್ಗೆ ಹೊತ್ತು ಕೆಲ್ಸಕ್ಕೆ ಹೋಗೋದು.
ಏಯ್ ಬರೋ.
ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, DC ಸಾಹೇಬ್ರು ಬಂದ್ರೆ ನಮಗೆ ಬಗೆಹರಿಯುತ್ತೆ.
ಏ ನೋಡಪ್ಪ, ಏ ಹೇಳಪ್ಪ, ಕೇಳಪ್ಪ, ಇಲ್ಲಿ ಹೇಳಪ್ಪ.
ಕರ್ಸಿ ಸರ್, ದಯವಿಟ್ಟು ಕರ್ಸಿ
ಈಗ ನಿಮಗೆ ಬಸ್ಗಳು ಬರ್ತಾವಲ್ವಾ, ಬಸ್ಗಳನ್ನ ಬಿಡಿಸೋ ವ್ಯವಸ್ಥೆ ನಾವು ಮಾಡ್ತೀವಿ. ಡಿಪೋ ಮ್ಯಾನೇಜರ್ ಮಾತಾಡ್ತೀನಿ ನಾನೇ. ಈಗ ಡಿಪೋ ಹೋಗ್ತೀನಿ, ಹೋಗ್ಬಿಟ್ಟು ನಾಳೆನೇ ಸಮಸ್ಯೆ ಆಗಲ್ಲ, ಆಗ್ಬೋದಾ?
ಸರ್.
ಈಗ ಕರ್ಸ್ಬೇಕು ಸರ್. ಈಗ ಅವ್ರ ಗೊತ್ತಾಗ್ಬೇಕು ಅವ್ರಿಗೆ, ಜನಗಳ ಕಷ್ಟ ಗೊತ್ತಾಗ್ಬೇಕು ಅವ್ರಿಗೆ.
ಸರ್, ಇವಾಗ DC ಸಾಹೇಬ್ರು ಇದು ಮಾಡಿದ್ರೆ ಅನ್ನೋ ಇದಾಯ್ತು ಅಂದ್ರೆ ಯಾವುದೇ ಸಮಸ್ಯೆ. ಇವಾಗ ನೀವು ಇವಾಗ ಇರ್ತೀರಾ ಅನ್ಕೊಳ್ಳಿ, ನೆಕ್ಸ್ಟ್ ನಾಳೆ ಸಹ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತೀರಾ ಅನ್ಕೊಳ್ಳಿ, ಅವಾಗ ಸಮಸ್ಯೆ ಬಗೆಹರಿಯಲ್ಲ, ನೀವು ಇರೋವರೆಗೂ ಇರ್ತವೆ. DC ಸಾಹೇಬ್ರು ಅಲ್ಲಿ ಇದು ಹೇಳಿದ್ರೆ ನಮ್ಗೆ ಲೆಟರ್ ರೈಟಿಂಗ್ ಅಲ್ಲಿ ಬೇಕು ಸರ್, ಲೆಟರ್ ರೈಟಿಂಗ್ ಅಲ್ಲಿ ಬೇಕು. ಡಿಪೋ ಇಂದ ಹಾಕ್ತಾರೆ, ಮಧುಗಿರಿ ಡಿಪೋ ಇಂದ ಎಲ್ಲಿ ಕೊಡ್ತಾರೆ? DC ಸಾಹೇಬ್ರು ಬಂದು ನಮ್ಗೆ ಆಶ್ವಾಸನೆ ಕೊಡ್ಲಿ, ನಾವು ಮಾಡ್ತೀವಿ.
ಈಗ ನಾನೇ ಮದುವೆ ಡಿಪೋ ಹೋಗ್ತೀನಿ, ಅರ್ಥ ಆಯ್ತಾ? ಮ್ಯಾನೇಜರ್ ಮಾತಾಡ್ತೀನಿ, ಅದೇನ್ ಸಮಸ್ಯೆ ಅಂತ ಹೇಳಿ ನಾನೇ ಬಗೆಹರಿಸ್ತೀನಿ, ಆಗ್ಬೋದಾ? ನಿಮ್ ಪರವಾಗಿ ನಾನೇ ಹೋಗ್ತೀನಿ. ಬಟ್ ಇಲ್ಲಿ ಬಸ್ ಇನ್ನೊಬ್ಬ ಪಬ್ಲಿಕ್ ತೊಂದರೆ ಆಗಲ್ವಾ?
ಇವಾಗ ನಾವು ನಾಳೆ ನೆಕ್ಸ್ಟ್ ಅದು ಹಂಗೆ ಇದಿರುತ್ತೆ.